ಹಗರಣ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಲಂಚಗುಳಿತನ ನಡೆಸುತ್ತಿರುವಂತ ಜಮೀರ್ ಅಹಮದ್ ಅವರಿಗೆ ಶಾಲ್ ಕೈ ಹಿಡ್ಕೊರು, ಕೈ ಹಿಡ್ಕೊ. ಬೇಕೇ ಬೇಕು ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ. ಈಗ ಈ ಸಭೆಯನ್ನು ಉದ್ದೇಶಿಸಿ.
ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗ ರಾಜ್ಯದಲ್ಲಿ ಎಂದೂ ನಡೆಯದಂತ ಯಾವ ಪಕ್ಷ ಆಡಳಿತದಲ್ಲಿದ್ದಾಗೂ ಕೂಡ ಇಂಥ ಒಂದು ಭ್ರಷ್ಟ ನಿರ್ಮಾಣ ಆಗಿದ್ದಿಲ್ಲ. ಇವತ್ತಿನ ದಿವಸ ಇವತ್ತು ಬಡವರ ಮನೆ ಕೊಡ್ಲಿಕ್ಕೂ ಕೂಡ ದುಡ್ಡು ತಗೊಂಡು ಮನೆಯೂ ಸರಿಯಾಗಿ ಕೊಡ್ತಾ ಇಲ್ಲ. ಯಾವ ಆಫೀಸಿನಲ್ಲಿ ಹೋದ್ರು ಪರ್ಸೆಂಟೇಜ್ ಫಿಕ್ಸ್ ಮಾಡಿದ್ದಾರೆ, ಬೆಲೆ ಗಗನಕ್ಕೆ ಹೋಗಿದೆ. ಅದಕ್ಕೆ ಈ ಸರ್ಕಾರ ವಿರುದ್ಧ ನಾವು ಇವತ್ತು ಜನತಾದಳದಿಂದ ನಾವು ಇವತ್ತು ಬೃಹತ್ ಹೋರಾಟವನ್ನು ನಾವು ಕೈಗೊಂಡಿದ್ದೀವಿ. ಈಗ ಮುಖ್ಯವಾಗಿ ನಾವು ಜಮೀರ್ ಅಹಮದ್ ಖಾನ್ ಅವ್ರನ್ನ ಈಗ ಸಚಿವ ಸಂಪುಟದಿಂದ ಕೆಳಗಿಳಿಸ್ಬೇಕಂತ ನಮ್ದು ಖಂಡನೆ ಇದೆ. ಯಾಕಂದ್ರೆ ಯಾವಾಗಲೂ ಬಡವರ ಮನೆಗಾಗಿ ವಸತಿಗಾಗಿ ಯಾರು ದುಡ್ಡು ತಗೊಳ್ಳೋದು ಈ ಇತಿಹಾಸದಲ್ಲಿ ನಾವು ನೋಡಿಲ್ಲ. ಇವತ್ತಿನ ದಿವಸ ನಾವು ಅವರ ಸ್ವಪಕ್ಷದವರೇ ಇವರು ಮಾಡ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಸ್ವಪಕ್ಷದವ್ರ ಶಾಸಕರೇ ಇವತ್ತು ಹೊರಗೆ ಬಿದ್ದಿದ್ದಾರೆ. ಏನು ನಡೀತಾ ಇದೆ ರಾಜ್ಯದಲ್ಲಿ, ಎಷ್ಟು ಭ್ರಷ್ಟಾಚಾರ ತುಂಬಿದೆ. ಪ್ರತಿಯೊಂದು ಮನೆಗೆ ದುಡ್ಡು ಕೊಟ್ಟರೆ ಮಾತ್ರ ಮನೆ ಕೊಡ್ತಾರೆ, ಇಲ್ಲಾಂದ್ರೆ ಮನೆ ಇಲ್ಲ ಅಂತ ಹೇಳ್ತಾರೆ. ಯಾವ ಶಾಸಕರಿಗೆ ಕೂಡ ಒಂದು ನಯಾ ಪೈಸೆ ಇವತ್ತ ಅನುದಾನ ಕೊಟ್ಟಿಲ್ಲ. ಪ್ರತಿಯೊಬ್ಬ ಶಾಸಕರು ಕೂಡ ಇವತ್ತ ರಾಜೀನಾಮೆ ಕೊಡುವಂತ ಪರಿಸ್ಥಿತಿಯಲ್ಲಿ ಬಂದು ನಿಂತಿದ್ದಾರೆ. ಆಮೇಲೆ ಪ್ರತಿಯೊಂದು ರೇಟ್ ದುಬಾರಿ. ಇವತ್ತು ಕರೆಂಟ್ ಬಿಲ್ ಫ್ರೀ ಕೊಟ್ಟಿದ್ದಾರೆ, ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ದಾರೆ. ಮಹಿಳೆಯರಿಗೆ ಬಸ್ ಚಾರ್ಜ್ ಫ್ರೀ ಇಟ್ಟಿದ್ದಾರೆ, ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ದಾರೆ. ಮಹಿಳೆಯರಿಗೆ ಎರಡ್ ಸಾವಿರ ಹಣ ಹಾಕ್ತೀವಿ ಅಂತಾರೆ, ಇವತ್ತು ಮದ್ಯಪಾನ ಡಬಲ್ ತ್ರಿಬಲ್ ಮಾಡಿದ್ದಾರೆ. ಹಾಲಿನ ರೇಟ್ ಡಬಲ್ ಆಗಿದೆ, ಸಕ್ಕರೆ ರೇಟ್ ಡಬಲ್ ಆಗಿದೆ, ಪೆಟ್ರೋಲ್ ಡೀಸೆಲ್ ಗಗನಕ್ಕೆ ಹೋಗಿದೆ. ಪ್ರತಿಯೊಂದು ರೇಟ್ ಡಬಲ್ ಮಾಡಿ ಸರ್ಕಾರ ಲೂಟಿ ಮಾಡುವಂತ ಇವತ್ತು ಸರ್ಕಾರ ಯಾವ್ದಾದ್ರು ಅದು ಕಾಂಗ್ರೆಸ್ ಸರ್ಕಾರ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಅದಕ್ಕೆ ಇವತ್ತ ಕಾಂಟ್ರಾಕ್ಟರ್ ಬಿಲ್ಗಳನ್ನ ಇವತ್ತು ಯಾವತ್ತು ಯಾವ ಕಾಲಕ್ಕೂ ಗುತ್ತಿಗೆದಾರರ ಬಿಲ್ಗಳು ನಿಂತಿದ್ದಿಲ್ಲ. ಇವತ್ತು ಗುತ್ತಿಗೆದಾರರ ಬಿಲ್ ಕೂಡ ಆಗ್ತಾ ಇಲ್ಲ. ಗುತ್ತಿಗೆದಾರರು ಎಷ್ಟೋ ಮಂದಿ ಸುಸೈಡ್ ಮಾಡ್ಕೊಳ್ಳುವಂತ ಪ್ರಸಂಗ ನಿರ್ಮಾಣ ಆಗಿದೆ. ಎಷ್ಟೋ ಜನ ಎಂ ಡಿ ಆಫೀಸ್ ಮುಂದೆ ಪಾಳೆ ಹಿಡ್ಕೊಂಡು ಬೆಂಗಳೂರಲ್ಲಿ ಕುಂತಿದ್ದು ನಾ ಕಂಡಿದ್ದೀವಿ. ಅದಕ್ಕೆ ದಯಮಾಡಿ ಈ ಡಿ ಸಿ ಎಂ ಮತ್ತು ಸಿ ಎಂ ಇವ್ರನ್ನ ಮೊದಲು ಈ ಪಕ್ಷದಿಂದ, ಈ ಸರ್ಕಾರದಿಂದ ಇವ್ರು ಕೆಳಗಿಳಿಸ್ಬೇಕು. ಜಮೀರ್ ಅಹಮದ್ ಅವ್ರನ್ನ ಮಾತ್ರ ಮೊಟ್ಟ ಮೊದಲು ಅವರು ರಾಜೀನಾಮೆ ತಗೊಂಡು ಅವ್ರನ್ನ ಹೊರಗೆ ಹಾಕ್ಬೇಕು ಪಕ್ಷದಿಂದ. ಯಾಕಂದ್ರೆ ಇಂಥ ದುಷ್ಟ ಆಡಳಿತವನ್ನು ನಾವು ಎಂದೂ ಕಾಣದಂತ ದುಷ್ಟ ಆಡಳಿತ ನಾವು ಕಾಣ್ಲಿಕ್ಕೆ. ಅದಕ್ಕೆ ನಾವು ಇವತ್ತು ಜನತಾ ದಳದಿಂದ ನಾವು ಪ್ರತಿ ಜಿಲ್ಲೆಯಲ್ಲಿ ಕೂಡ ಈ ಹೋರಾಟವನ್ನು ನಾವು ಕೈಗೊಂಡಿದ್ದೀವಿ. ಅದಕ್ಕೆ ಅವರು ಕೂಡಲೇ ಸರ್ಕಾರ ಅವ್ರನ್ನ ವಜಾ ಮಾಡಬೇಕು, ಸರ್ಕಾರ ಇಲ್ಲಿಂದ ಹೊರಡಬೇಕು ಅನ್ನುವಂತ ಮನವಿಯನ್ನು ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಕೊಡ್ಲಿಕ್ಕೆ ಇವತ್ತು ನಾವು ಹೋರಾಟದೊಂದಿಗೆ ಇಲ್ಲಿಗೆ ಡಿ ಸಿ ಆಫೀಸಿಗೆ ಬಂದಿದ್ದೀವಿ. ಅದಕ್ಕೆ ತಮ್ಮ ಮುಖಾಂತರ ಇವತ್ತು ರಾಜ್ಯಪಾಲರಿಗೆ ನಾವು ಮನವಿ ಮಾಡ್ಲಿಕ್ಕಿದ್ದೀವಿ. ದಯವಿಟ್ಟು ಈ ಸರ್ಕಾರ ವಜಾ ಮಾಡಿ, ಇಂಥ ಭ್ರಷ್ಟ ಸರ್ಕಾರ ನಾವು ಎಂದೂ ಕಂಡಿಲ್ಲ. ಅದಕ್ಕೆ ಶೀಘ್ರದಲ್ಲಿ ಮಾಡ್ಬೇಕಂತೇಳಿ ನಾವು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೀವಿ. ಆ ಮನವಿಯನ್ನು ಅವರು ಸ್ವೀಕಾರ
ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಮುಖಾಂತರ ರಾಜ್ಯದಲ್ಲಿ ಆಡಳಿತಾರೂಢವಾಗಿರುವ ಕಾಂಗ್ರೆಸ್ ಸರ್ಕಾರದಲ್ಲಿ ಲಂಚಗುಳಿತನ, ಭ್ರಷ್ಟಾಚಾರ, ಸರ್ಕಾರದ ಆಡಳಿತ ಕಾಂಗ್ರೆಸ್ ಸರ್ಕಾರ ಜನರಿಗೆ ಉತ್ತಮ ಕ್ರಿಯಾಶೀಲ ಆಡಳಿತ ನೀಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಸರ್ಕಾರದ ಎಲ್ಲಾ ಇಲಾಖೆಗಳಲ್ಲಿ ಲಂಚಗುಳಿತನ, ಭ್ರಷ್ಟಾಚಾರ ಮತ್ತು ಸ್ವಜನ ಪಕ್ಷಪಾತ ತುಂಬಿ ತುಳುಕುತ್ತಿದೆ. ಆಡಳಿತಾರೂಢ ಮಾಧ್ಯಮಗಳಲ್ಲಿ ಶಾಸಕರು ಮತ್ತು ವಸತಿ ಇಲಾಖೆಯ ಸಚಿವರ ಆಪ್ತ ಸಹಾಯಕರ ಜೊತೆ ಶಾಸಕರು ಮಾತನಾಡಿರುವ ಆಡಿಯೋ ಬಹಿರಂಗವಾಗಿದೆ. ಅದಕ್ಕೆ ಪುಷ್ಟಿ ನೀಡುವಂತೆ ನಾಗಠಾಣ ಮತಕ್ಷೇತ್ರದ ಶಾಸಕರ ಆಪ್ತ ಸಹಾಯಕ ಫಲಾನುಭವಿಗೆ ಹಣ ಆಮಿಷ ಒಡ್ಡಿ ಮಾತನಾಡಿರುವ ಆಡಿಯೋ ಮಾಧ್ಯಮಗಳಲ್ಲಿ ಘಂಟಾಘೋಷವಾಗಿ ಶಾಸಕರೇ ಹೇಳಿದ್ದಾರೆ. ಆದ ಕಾರಣ ತಾವು ಈ ಸಂದರ್ಭದಲ್ಲಿ ಮಧ್ಯಪ್ರವೇಶಿಸಿ ವಸತಿ ಸಚಿವರ ರಾಜೀನಾಮೆ ತೆಗೆದುಕೊಂಡು ಈ ಪ್ರಕರಣವನ್ನು ಸಂಪೂರ್ಣವಾಗಿ ತನಿಖೆಗೆ ಆದೇಶಿಸಬೇಕು. ಹಾಗೆ ಮುಂದುವರಿದು ಕೆಲವು ಆಡಳಿತಾರೂಢ ಶಾಸಕರು ಮೂಲಭೂತ ಸೌಕರ್ಯಗಳಾದ ರಸ್ತೆ, ಚರಂಡಿ ವ್ಯವಸ್ಥೆ ಮಾಡಲು ಸರ್ಕಾರದ ಅನುದಾನ ನೀಡುತ್ತಿಲ್ಲ ಎಂದು ಎಂಬುದನ್ನು ಮಾಧ್ಯಮಗಳಲ್ಲಿ ಹೇಳಿದ್ದಾರೆ. ಆದ ಕಾರಣ ತಾವು ಸರ್ಕಾರಕ್ಕೆ ಅನುದಾನ ನೀಡಲು ಆದೇಶಿಸಬೇಕು. ಅದೇ ರೀತಿ ರಾಜ್ಯದ ರೈತರು ಬೆಳೆದ ಮಾವು, ಹಣ್ಣು ಹಂಪಲು, ಧಾನ್ಯ ದವಸಗಳು ಹಾಗೂ ಹೂವು ತರಕಾರಿಗಳಿಗೆ ಸಮರ್ಪಕವಾದ ಬೆಂಬಲ ಬೆಲೆ ಘೋಷಿಸುವಂತೆ ಸರ್ಕಾರಕ್ಕೆ ಆದೇಶಿಸಬೇಕು ಆದೇಶಿಸಬೇಕು. ರಾಜ್ಯದ ಸಮರ್ಪಕ ಅಭಿವೃದ್ಧಿಗೆ ದಯಾಳುಗಳಾದ ತಾವು ಧಾವಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಜೆಡಿಎಸ್ ಜಿಲ್ಲಾ ಘಟಕದ ವತಿಯಿಂದ ಮನವಿ ಮಾಡುತ್ತೇವೆ.
ಬರೀ ಇಲ್ಲದಾರ ಸರ್.
ಬಿಡಿ.
ಸ್ವಲ್ಪ ಒಳಗೆ ಬರ್ರಿ, ಒಳಗೆ.
ನೀವು ಕಾಪಿ ಅಂತ ಬರ್ರಿ, ಕರೆಕ್ಟ್ ಮನೆ ಬಂದಾಗಿದೆ.
ಯಾರು? ಹೌದು,
ಒರಿಜಿನಲ್ ಕೊಡ್ಬೇಕ್ರಿ.
ನೋಡ್ರಿ ಗೌಡ್ರ ಈ ಕಡೆ. ಹಾಂ, <laughs> ಓಕೆ ಗೌಡ್ರ.
ಓಕೆ ಕೊಡ್ರಿ.
ರಾಜ್ಯಪಾಲರಿಗೂ ಹಾಗೂ ಮುಖ್ಯಮಂತ್ರಿಗಳಿಗೂ ಈ ಮನವಿ ಮುಖಾಂತರ ಹೇಳೋದಂದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯವರ ಸಂಪುಟದಲ್ಲಿ ಅವರ ರಾಜಕೀಯ ಕಾರ್ಯದರ್ಶಿಗಳಾದಂಥ ಬಿ ಆರ್ ಪಾಟೀಲ್ರು ಸರ್ಕಾರದಲ್ಲಿ ಭ್ರಷ್ಟಾಚಾರ ಇದ್ದದರ ಬಗ್ಗೆ ಅವರೇ ಖಚಿತಪಡಿಸಿದ್ದಾರೆ. ಸನ್ಮಾನ್ಯ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಭ್ರಷ್ಟಾಚಾರ ತಮ್ಮ ಅನುಯಾಯಿಗಳ ಮುಖಾಂತರ ತಾವು ನೇರವಾಗಿ ಇದರಲ್ಲಿ ಶಾಮೀಲಾಗಿದ್ದು, ಬಡವರಿಗೆ ಹಂಚಿಕೆಯಾಗಲು ರಾಜ್ಯ ಸರ್ಕಾರ ಯೋಜನೆ ಮಾಡಿದೆ. ಆ ಯೋಜನೆಯಲ್ಲಿ ಭ್ರಷ್ಟಾಚಾರದಿಂದ ಇವರು ಮನಿ ತಗೋಬೇಕಂತಾರ, ಅವ ಕೊಡುವಂತ ರೊಕ್ಕದೊಳಗ ಅವ್ರ ಮನಿ ಬರುವಂತ ಪರಿಸ್ಥಿತಿ ಆಗಿದೆ. ರೊಕ್ಕ ಕೊಟ್ಟೆ ಮನಿ ತಗೋಬೇಕಾಗ್ಯದ. ಇದಕ್ಕೇನು ಸರ್ಕಾರ ಏನು ಕೊಡ್ತಾ ಇಲ್ಲ ಅಂತ ಅನಿಸ್ತದ ನಮ್ಗೆ. ಒಂದ್ ಕೈಲಿ ಕೊಡೋದು, ಒಂದ್ ಕೈಲಿ ಇಸ್ಕೊಳ್ಳೋದು. ಈಗ ಬಸ್ ಫ್ರೀ ಮಾಡಿದ್ರು, ಬಸ್ ಚಾರ್ಜ್ ಹೆಚ್ಚು ಮಾಡಿದ್ರು. ಬಸ್ಸಿನೊಳಗೆ ಕುಂಡಿರ್ಬೇಕಾದ್ರೆ ವಿನಾಯಿತಿ ಇದ್ದಂತ ಮಹಿಳೆಯರು ಎಲ್ಲರೂ ಬಸ್ನಾಗ ಕುಂಡಿರ್ಲಾಕ್ತಾರ, ಅವ್ರಿಗೆ ಅವಕಾಶ ಕೊಟ್ಟಿದ್ದು ಒಳ್ಳೇದಾಗಿದೆ. ಆದ್ರ ಅವ್ರ ಆಧಾರ್ ಕಾರ್ಡ್ ಇಟ್ಕೊಂಡು ಅವ್ರು ಬಸ್ನಾಗ ಕುಂದಿರ್ತಾರ, ಟಿಕೆಟ್ ಕೊಟ್ಟವ್ ಬಸ್ಸಿನ ತಪ್ಪತ್ ಮ್ಯಾಗ ಕುಂಡಿರ್ಲಾಕ್ತಾನ. ಅವ್ರಿಗೊಂದು ವ್ಯವಸ್ಥೆ ಮಾಡ್ಬೇಕಲ್ಲ. ಮಿನಿಮಮ್ ಒಂದು ಫಿಫ್ಟಿ ಪರ್ಸೆಂಟ್ ಎರಡು ಇಬ್ಬರಿಗೆ ಅನುಕೂಲ ಆಗುವಂತ ಒಂದು ಸರ್ಕಾರ ಯೋಜನೆ ರೂಪಿಸಿತ್ತು ಅಂದ್ರೆ ಎಲ್ಲ ಬಡವರಿಗೆ, ಗಂಡಸರಿಗೆ, ಹೆಂಗಸರಿಗೆ ಎಲ್ಲರಿಗೆ ಅನುಕೂಲ ಆಗ್ತಾ ಇತ್ತು. ಈಗ ನೀವು ಎರಡ್ ಸಾವಿರ ರೂಪಾಯಿ ಪ್ರತಿ ತಿಂಗಳ ಕೊಡ್ಬೇಕಂತ ಹೇಳ್ಕಿತ್ತು ಹೇಳೋದನ್ನ ನಿನ್ನೆ ಸನ್ಮಾನ್ಯ ಸಚಿವರಾದಂತ ಜಾರಕಿಹೊಳಿ ಅವರು ಹೇಳಿದ್ರು. ತಿಂಗಳ ತಿಂಗಳ ಕೊಡ್ಬೇಕಂತ ಕಾಯ್ದೆ ಏನಿಲ್ಲ, ಒಮ್ಮೆ ಬಂದ್ರು ಬರ್ಬೋದು, ಅದೇನ್ ಕಡ್ಡಾಯ ಅಲ್ಲ ಅನ್ನುವಂಥದ್ದು ಒಂದು ಅವ್ರು ತಮ್ಮ ಮಾತು ಹೇಳಿದ್ದು. ಇದನ್ನ ನಾನು ಖಂಡನೆ ಮಾಡ್ತೇನೆ. ಅಲ್ಲದೆ ವಸತಿ ಸಚಿವರು ಜಮೀರ್ ಅಹಮದ್ ಅವ್ರನ್ನ ತಕ್ಷಣ ವಜಾ ಮಾಡಿ ಅವ್ರ ಮೇಲೆ ಕ್ರಮ ತಗೊಂಡು ಅವ್ರ ಹಿಂದೆ ಏನೇನು ಹಗರಣ ಆಗಿದೆ ಅವ್ರನ್ನೆಲ್ಲ ಪರಿಶೀಲನೆ ಮಾಡಿ ನ್ಯಾಯ ಬಡವರಿಗೆ ನ್ಯಾಯ ಒದಗಿಸ್ಬೇಕಂತೇಳಿ ರಾಜ್ಯಪಾಲರಿಗೆ ನಾವು ಇದರ ಈ ಮುಖಾಂತರ ಮನವಿ ಮಾಡಿಕೊಂಡು, ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊದಲಿದ್ದಂತ ಸಿದ್ದರಾಮಯ್ಯನವರು ಇಲ್ಲ, ಅವ್ರೇನು ಮೊದಲು ಆ ಧ್ವನಿ ಇತ್ತು, ಇವತ್ತು ಆ ಧ್ವನಿ ಅವರಲ್ಲಿಲ್ಲ. ಆ ಕಾರಣಕ್ಕೆ ಸಿದ್ದರಾಮಯ್ಯನವರು ಪುನಃ ಮತ್ತೊಮ್ಮೆ ಆಡಳಿತದ ಬಗ್ಗೆ ತಾವು ಒಂದಷ್ಟು ಲಕ್ಷ್ಯ ಕೊಟ್ಟು ಸರ್ಕಾರ ತಮಗೆ ಏನ್ ಕೊಟ್ಟದ ಅಧಿಕಾರ ಅದನ್ನು ಸರಿಯಾಗಿ ಜನರಿಗೆ ನ್ಯಾಯ ಒದಗಿಸುವಂತ ಕೆಲಸ ಮಾಡಲಿ ಅಂತ ಹೇಳಿ ಈ ನಮ್ಮ ಹೋರಾಟದ ಮುಖಾಂತರ ಮುಖ್ಯಮಂತ್ರಿಗಳನ್ನ ಎಸ್ ವಿ ಪಾಟೀಲ್.